ಅಮ್ಮ ಎಷ್ಟು ಇನ್ಸಲ್ಟ್ ಮಾಡ್ಬಿಡ್ತು ಅಂತಂದ್ರೆ ತುಂಬಾ ಇನ್ಸಲ್ಟ್, ನನ್ನ ಅಪಾರ್ಥ ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಅಲ್ಲ, ನನಗೇನೋ ತುಂಬಾ ವಯಸ್ಸಾಗ್ಬಿಟ್ಟಿದೆ, ಅದಕ್ಕೋಸ್ಕರ ಬಂದು ನಿಂತ್ಕೊಳ್ಳೋಕ್ಕಾಗಲ್ಲ, ಅಲ್ಲೇ ಕೂತ್ಕೊಳ್ಳಿ ಆಮೇಲೆ ಕರಿತೀವಿ ಅಂತ ಹೇಳಿದ್ದಾರೆ. ನಾವು ಇವರೆಲ್ಲರಿಗಿನ ಚಿಕ್ಕವನ್ರಿ, ನಾನು ತುಂಬಾ ಚಿಕ್ಕವನು. ನಾನು ನಾನು ನೋಡಿದ್ರೆ ಗೊತ್ತಾಗಲ್ವ ನಿಮಗೆ? ಬಹಳ ಸಂತೋಷದ ದಿನ. ಮತ್ತೆ ನಮ್ಮ ಇವತ್ತು ನಮ್ಮ ದೇಶ ನಮಗೆ ಅನ್ನ ಕೊಡೋರು ರೈತರು. ಜೈ ಕಿಸಾನ್, ಜೈ ಜವಾನ್, ನಮ್ಮ ದೇಶ ಕಾಯೋರು. ಅವರ ಕೈಲಿ ನಮ್ಮ ಸಂತೋಷ್ ಅವರು, ರಾಮನಾರಾಯಣವರು ಈ ಟೀಸರ್ನ ಬಿಡುಗಡೆ ಮಾಡಿದ್ರೆ ಅವ್ರಿಗೆ ಮೊದಲು ನಮ್ಮ ನಮಸ್ಕಾರ ಮಾಡ್ತೀನಿ. ಮತ್ತು ನಿಮ್ಮ ಸೇವೆ ಇದೆಯಲ್ಲ ಅಪಾರ, ಅದು ಅಪಾರ. ಅವರೆಲ್ಲ ಹೇಳಿದ್ದಾರೆ ಇವತ್ತೆಲ್ಲ ಇವತ್ತು ನಮ್ಮ ದೇಶ ಗಡಿ ಕಾಯ್ತಾರೋ ಅದು ಆ ಪರಿಸ್ಥಿತಿಗಳೆಲ್ಲ ನಾವು ಟಿ ವಿ ನೋಡ್ತಾ ಇರ್ತೀವಿ ನಾವು. ಎಷ್ಟು ಅವರಿಗೆ ನಾವಾದ ಸ್ವಲ್ಪ ಬಿಸಿಲು ಅಯ್ಯೋ ಬಿಸಿಲಪ್ಪ ಅಂತೀವಿ, ಹೊಸ ಬಾಯಾರಿಕೆ ಆದ್ರೆ ನೀರು ಬೇಕಪ್ಪ ಅಂತೀವಿ. ಅಪ್ಪ ನೀರು ಏನು ಗೊತ್ತಿಲ್ಲದೆ ನಮ್ಮ ದೇಶ ಕಾಯ್ತಿದಾರಲ್ಲ, ಆ ಪುಣ್ಯಾತ್ಮರುಗಳೇ, ಅವರ ಪಾದಾರವಿಂದಗಳೇ ನಾನು ನಮಸ್ಕಾರ ಮಾಡ್ತೀನಿ.